ಇವತ್ ನಾವು ಮಾಡ್ತಾ ಇದೀವಿ ನಾಯಿಗಳ ನಾಮಕರಣ. ಇವನು ಕಾಟನ್ ಪೇಟೆ ಕರಿಯ, ಇವನು ಜಸ್ಮಿಸ್ ಜೈಮಲನ್ ಮಗ ಕಾರ್ನರ್ ಕುಮಾರ್, ಇವನು ಬೊಮ್ಮನಹಳ್ಳಿಯ ಬ್ಯಾಲೆನ್ಸ್ ಭರತ್, ಇವನು ದೀಪಾಂಜಲಿ ನಗರದ ಡೀಸೆಂಟ್ ದಿನೇಶ್, ಇವನು ಅಂದ್ರಹಳ್ಳಿಯ ಅಕ್ಯೂರಸಿ ಆನಂದ್, ಇವನು ಎಚ್ ಎಸ್ ಆರ್ ಲೇಔಟ್ನ ಹೈ ಜಂಪ್ ಹೇಮಂತ್, ಇವನು ಶ್ರೀರಾಮ್ಪುರದ ಸೈಡ್ ಜಂಪ್ ಸುರೇಶ್, ಇವನು ಬನಶಂಕರಿಯ ಬೇಸ್ಬಾಲ್ ಭರತ್, ಇವನೇ ಮೆಜೆಸ್ಟಿಕ್ಕಿನ ಮೀನ್ ಮಾದೇಶ, ಇವನು ಕತ್ರಗುಪ್ಪೆಯ ಕುಂಫು ಕಾರ್ತಿಕ್, ಇವನು ರಾಜಾಜಿನಗರದ ರಬ್ಬರ್ ರಮೇಶ್, ಇವನು ಶಿವಾಜಿನಗರದ ಸ್ಟೆಬಿಲಿಟಿ ಸಲೀಂ, ಇವನು ಬೊಮ್ಮಸಂದ್ರದ ಬ್ಯಾಕ್ ಫ್ಲಿಪ್ ಭುವನ್, ಇವನು ಉಲ್ಲಾಸ್ ನಗರದ ಉಲ್ಟಾ ಉಮೇಶ್, ಇವನು ಸಿಲ್ಕ್ ಬೋರ್ಡಿನ ಸಿಂಗಿಂಗ್ ಸುನಿಲ್, ಇವನು ಟಿ ದಾಸರಳ್ಳಿಯ ಟೈರ್ ತರುಣ್, ಇವನು ಗಾಂಧಿನಗರದ ಗಟ್ಟಿ ಬೀಜ ಗಗನ್. ನಿಮ್ಗೆ ಇದಿಷ್ಟರಲ್ಲಿ ಯಾವ ಹೆಸರು ಇಷ್ಟ ಆಯ್ತು ಅಂತ ಕಮೆಂಟ್ ಮಾಡಿ.